ಹಾಯ್ ಸ್ನೇಹಿತರೆ, ಆಸೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡೋಣ. ಇಲ್ಲಿ ರೋಹಿಣಿ, ಶ್ರುತಿ, ಮೀನಾ ಮೂವರು ಸೇರಿಕೊಂಡು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಸೂರ್ಯ ಮತ್ತು ರವಿ ಸೇರಿಕೊಂಡು ಮನುಜನ ಮೇಲಿಂದ ಎತ್ಕೊಂಡು ಬರ್ತಿರ್ತಾರೆ. ಅದನ್ನು ಶ್ರುತಿ ನೋಡಿಬಿಟ್ಟು ನಗ್ತಾ, ಅಯ್ಯೋ ರೋಹಿಣಿ ಅವರೇ, ಸೂರ್ಯ ಅಲ್ಲ ಮನೋಜ್ ಅವರು ಅಂತ, ಟೈಟ್ ಆಗಿರೋದು ಮನೋಜ್ ಅವರು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಏನು ಬಂದಿರೋದು ನಿಮಗೆ ಅಂತ ಕೇಳ್ತಾಳೆ ಮನೋಜನಿಗೆ. ಆಗ ಸೂರ್ಯ ಹೇಳ್ತಾನೆ, ವಿಷ್ಣುವಿನ 12ನೇ ಅವತಾರ ಚೌ ಚೌ ಮನೋಜ, ಏನು ಊಟ ಹಾಕಿ ಬೆಳೆಸಿದೀಯಮ್ಮ ಈ ವಯ್ಯಂಗೆ, ಅರ್ಧ ಬಾಟಲ್ ಬೀರ್ ಕುಡಿದು ನಕ್ಷತ್ರ ಮಾರಿ ದುಡ್ಡು ಮಾಡ್ತೀನಿ ಅಂತಾನೆ. ಆಗ ಮನೋಜ, ಮಾಡ್ತೀನಿ ಕಣೋ, ಎಲ್ಲ ಮಾರಿಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಮನೋಜನ್ನ ನಡೀರಿ ನೀವು ರೂಮ್ಗೆ ಅಂತ ಹೇಳ್ತಾಳೆ. ಆಗ ಚೌಚೌ ಮನೋಜ ಪೆಂಗ್ಯ ಅಂತ ಹೇಳ್ತಿದ್ರೆ ಎಲ್ಲರೂ ನಗ್ತಾ ಇರ್ತಾರೆ. ಊಟ ಕೊಡಿ, ಊಟ ಊಟ ಅಂತ ಹೇಳ್ತಾನೆ. ಆಗ ರೋಹಿಣಿ ಬಂದರೆ ನೀವು ಅಂತ ಹೇಳ್ಕೊಂಡು ರೂಮಿಗೆ ಹೋಗ್ತಾ ಇರ್ತಾಳೆ. ಬನ್ನಿರಿ ನೀವು ಅಂತ ರೂಮಿಗೆ ಹೇಳ್ಕೊಂಡು ಮನುಜನ್ನ ಹೋಗ್ತಾ ಇರ್ತಾಳೆ. ಆಗ ಮನುಜ ಎಲ್ಲಿಗೆ, ನಾನು ಬರಲ್ಲ ಅಂತ ಹೇಳಿಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಹತ್ತಿ ಇಲ್ಲೇ ಕುತ್ಕೊಂಡು ಬಿಡ್ತೀನಿ, ಊಟ ಕೊಡಿ, ಏ ಮೀನಾ ತೊಗೊಂಡು ಬಾಮ್ಮ ಊಟ, ಮನೋಜ ಮರ್ಯಾದೆಯಿಂದ ಬರ್ತೀರಾ ಇಲ್ಲಾಂದರೆ ನೀರು ಹಾಕಿಬಿಡ್ತೀನಿ ಅಂತ ಹೇಳಿಬಿಟ್ಟು ನೀರಿನ ಬಾಟ್ಲು ತೊಗೊತಾಳೆ. ಬರಬೇಕಾ, ಬರಲೇಬೇಕಾ, ಊಟ ಊಟ ಊಟನೂ ಬರುತ್ತೆ ಎಲ್ಲನೂ ಬರುತ್ತೆ, ರೂಮಿಗೆ ನಡೀರಿ ಅಂತ ಹೇಳಿಬಿಟ್ಟು ರೋಹಿಣಿ ಮನೋಜನ್ನ ಎಳ್ಕೊಂಡು ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಶ್ರುತಿ, ಬೇಬಿ ನೀನು ಎಷ್ಟು ಕುಡ್ದಿದ್ದೀಯಾ? ಹಾಂ ಎಸ್ ಎಸ್ I am comfortable, ನನ್ನ ಬಂಗಾರ ಕೊಡೋ ನೀನು ಅಂತ ಹೇಳ್ತಿದ್ರೆ ರವಿ ಮುತ್ಕೊಡು ಅಂತ ಕೆನ್ನೆ ತೋರಿಸ್ಬಿಟ್ಟು ಹೇಳ್ತಾನೆ. ಆಗ ಶ್ರುತಿ ರೂಮಲ್ಲಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಶ್ರುತಿ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಮೀನಾ, ನೀವೆಷ್ಟು ಕುಡ್ದಿದ್ದೀರಾ? ಜಾಸ್ತಿ ಏನಿಲ್ಲಪ್ಪ, ಒಂದು 3 ಕ್ವಾಟ್ರು ಒಟ್ಟಿನಲ್ಲಿ ಕುಡ್ದಿದ್ದೀರಲ್ಲ ಫುಲ್ಲು, ಸರಿ ಹೋಗ್ರಿ ಹೋಗಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಮೀನಾ ಹತ್ರ ಹೋಗ್ತಾನೆ. ಆಗ ಮೀನಾ ಸ್ಮೆಲ್ ನೋಡಿಬಿಟ್ಟು, ನೀವು ಕುಡ್ದಿಲ್ಲ? ಇಲ್ಲ, ಯಾಕೆ ಅವರಿಬ್ಬರು ಕುಡ್ದಿದ್ರಲ್ಲ, ನೀವ್ಯಾಕೆ ಕುಡಿಲಿಲ್ಲ ಅಂತ ಕೇಳ್ತಾಳೆ. ಇವತ್ತು ಕುಡಿಬೇಕು ಅಂತ ಅನಿಸ್ಲಿಲ್ಲ ಕಣೆ, ಕಾರಣ ಇಲ್ಲ ಅಂತ ಮೇಲೆ ಕೇಳಿದ್ರೆ ಇದೆ ಏನು ಬಾಟ್ಲು ತೆಗೆಯೋವರೆಗೂ ಕುಡಿಬೇಕು ಅಂತ ಇದ್ದೆ, ಆದರೆ ಒಂದು ಸತಿ ಬಾಟ್ಲು ಮುಖ ನೋಡಿದ ತಕ್ಷಣ ನೀನು ನನ್ನ ಕಾಪಾಡಿದ್ದು, ನೀನು ನನಗೋಸ್ಕರ ಕಷ್ಟಪಟ್ಟಿದ್ದು ಎಲ್ಲ ನೆನಪಾಗ್ಬಿಡ್ತು ಕಣೆ. ಕುಡುಕರು ಕುಡಿಬೇಕು ಅಂತಲೇ ಕಾರಣ ಹುಡುಕ್ತಾರೆ, ಆದರೆ ಈ ಕುಡುಕ ಕುಡಿಬಾರ್ದು ಅನ್ನೋದಕ್ಕೆ ಒಂದು ಕಾರಣ ಹುಡುಕಿದ. ನನಗೆ ನಿದ್ದೆ ಬರ್ತಾ ಇದೆ, ನಿಮ್ಮದು ಆಯಿತಾ ಊಟಗಳು? ಸರಿ ಬಾ, ಎಲ್ಲ ಕಡೆ ಲೈಟ್ ಆಫ್ ಮಾಡಿ ಪಾಚ್ಕೋ, ತುಂಬ ಸುಸ್ತಾಗಿದೆ, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಬಾ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಆಗ ಮೀನಾ ತುಂಬ ಎಮೋಷ್ನಲ್ ಆಗಿ ಅಲ್ಲೇ ನಿಂತ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಬಾಡಿಗೆ ಬಂದಿರ್ತಾನೆ. ಎಷ್ಟಾಯ್ತಪ್ಪ? ಆಗ ಸೂರ್ಯ 130 ಸರ್ ಅಂತ ಹೇಳ್ತಾನೆ.
ಆಗ ಪರ್ಸ್ನ ಬಹುಶಃ ಮನೆಯಲ್ಲೇ ಬರ್ತು ಬಂದುಬಿಟ್ಟೆ ಅಂತ ಕಾಣುತ್ತೆ, ಒಂದು ನಿಮಿಷ ಇಲ್ಲೇ ಇರಪ್ಪ ತಂದುಬಿಡ್ತೀನಿ. ಆಗ ಸೂರ್ಯ, ಸರ್ ಇರಲಿ ಪರವಾಗಿಲ್ಲ, ಏನು ಬೇಡ, ತೊಂದರೆ ಇಲ್ಲ, ನಿಮಗೆ ಗೊತ್ತಿದ್ದವ್ರ ಹತ್ರ ಹೇಳಿಬಿಟ್ಟು ತರಿಸಿ ಸರ್ ಅಂತ ಹೇಳ್ತಾನೆ. ನೀವು ವಯಸ್ಸಾಗಿರೋ ಥರ ನೋಡೋಕ್ಕೂ ನಮ್ಮಪ್ಪನ ಥರ ಇದ್ದೀರಾ, ಹಂಗೆ ಅಂದ್ಕೊಂಡು ಹೋಗ್ಬಿಡ್ತೀನಿ ಬಿಡಿ ಸರ್ ಅಂತ ಹೇಳ್ತಾನೆ. ಇರಪ್ಪ, ಈ ಅಂಗಡಿ ಓನರಪ್ಪ ನಾನು. ಹೌದಾ ಸರ್, ತೊಗೊಂಡು ಬನ್ನಿ ಆಯಿತು ಅಂತ ಹೇಳಿ ದುಡ್ಡು ತರೋಕ್ಕೆ ಒಳಗೆ ಹೋಗ್ತಾ ಇರ್ತಾನೆ. ಆಗ ರೌಡಿಗಳು ಬಂದುಬಿಟ್ಟು ಏ ಮುದುಕ ಅಂತ ಹೇಳ್ತಾರೆ. ಆಗ ನೀವೇನ್ರೋ ಇಲ್ಲಿ ಅಂತ ಕೇಳ್ತಿದ್ರೆ ಆ ರೌಡಿಗಳು ಎ ಸಿಲಿ ಕುತ್ಕೊಳ್ಳೋಣ ಅಂತ ಬಂದ್ವಿ. ಏ ಮುದುಕ, ನಿನಗೆ ಎಷ್ಟು ಸಲ ಹೇಳಬೇಕು ಸಹಿ ಹಾಕು ಸೈನ್ ಹಾಕು ಅಂತ ಹೇಳಿದ್ದನ್ನು ಕೇಳಿಸ್ಕೊಳ್ಳೋದಕ್ಕೆ ಇಲ್ಲ ಅಂತೀಯಾ, ನಾನು ಎಷ್ಟು ಸಲ ಹೇಳಬೇಕು ನಿನಗೆ, ಆಗಲ್ಲ ಅಂತ ಈ ಮುದುಕ ವಯಸ್ಸಾಗಿದೆ ಅಂತ ಸುಮ್ಮನೆ ಬಿಡ್ತಿದ್ವಿ, ಇಲ್ಲ ಅಂದಿದ್ರೆ ಒಂದೇ ಏಟಿಗೆ ನಿನ್ನ ತಲೆ ತೆಗಿತಾ ಇದ್ವು. ಆಗ ಸೂರ್ಯ, ಸರ್ ಏನು ಸರ್ ಪ್ರಾಬ್ಲಮ್ಮು, ಇವರು ಈ ಅಂಗಡಿನ, ಆಗ ಅವರು ಹೇಳ್ತಾರೆ, ಇವರು ಈ ಅಂಗಡಿನ ಅರ್ಧ ಬೆಲೆಗೆ ಕೊಡು ಅಂತ ಎದುರಿಸ್ತಾ ಇದ್ದಾರಪ್ಪ. ಅಯ್ಯೋ ಕಚಡ ಕಂದ್ರಿ ಲೋಫರ್ ನನ್ನ ಮಕ್ಕಳ, ಕೂತ್ಕೊಂಡು ಬಾಸುಮತಿ ಅನ್ನ ತಿಂದರು ಅಂದರೆ ಅದ್ರ ಬದಲು ಕೂತ್ಕೊಂಡು ಅನ್ನ ತಿಂದರೆ ಯಾಕ್ರಿ ಬೇಕು ನಿಮಗೆ, ಸಾಯೋ ಕಾಲದಲ್ಲಿ ರೋಗ ಬರ್ಸ್ಕೊಂಡು ಸಾಯೋ ಕರ್ಮ, ಯಾವನೋ ನೀನು ಅಂತ ಕೇಳ್ತಾರೆ ರೌಡಿಗಳು. ಆಗ ಸೂರ್ಯ, ಮಧ್ಯಾಹ್ನದ ಹೊತ್ತು ರಾಗಿ ಬಾಸು, ರಾತ್ರಿ ಹೊತ್ತು ಫುಲ್ ಮೀಲ್ಸು, ನಿಷ್ಠೆಯಿಂದ ದುಡ್ಕೋತೀನಿ ಕಣೋ ನಾನು, ನೋಡ್ತೀರೇನ್ರೋ ರಾಗಿ ಬಾಲ್ಸ್ನ ಕೈ ರುಚಿ ಹೇಗಿರುತ್ತೆ ಅಂತ ನೋಡ್ತೀರಾ ನೋಡ್ತೀರಾ ಅಂತ ಹೇಳಿಬಿಟ್ಟು ಚೆನ್ನಾಗಿ ಹೊಡಿತಾನೆ. ಅಲ್ಲಿಗೆ ಈ ಎಪಿಸೋಡು ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಎಲ್ಲರೂ ಊಟಕ್ಕೆ ಅಂತ ಕೂತಿರ್ತಾರೆ. ಮನುಜ ಬಂದುಬಿಟ್ಟು ಏನು ಊಟ ಅಂತ ಕೇಳ್ತಾನೆ. ಆಗ ಶಾಂತಿ ತರಕಾರಿ ಸಾಂಬಾರು, ಅನ್ನ, ಉಪ್ಪಿನಕಾಯಿ ಅಂತ ಅಂತ ಹೇಳ್ತಾಳೆ. ಆಗ ಮನುಜ, ಒಬ್ಬ ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಇಂತಹ ಅಡುಗೆನ ಮಾಡೋದು, ತರಕಾರಿ ಸಾಂಬಾರು ತಿನ್ನೋ ಗತಿ ನನಗಿನ್ನೂ ಬಂದಿಲ್ಲ, ನಾನು ಹೋಟೆಲ್ಲೇ ಆರ್ಡರ್ ಮಾಡಿ ತರಿಸ್ಕೋತೀನಿ ಅಂತ ಹೇಳ್ತಿದ್ರೆ ಶಾಂತಿ ಕಣ್ಬಿಟ್ಕೊಂಡು ಎಲ್ಲರೂ ಶಾಕಾಗಿ ನೋಡ್ತಾರೆ. ಇಲ್ಲಿ ರೋಹಿಣಿ ಮನುಜ ರೂಮಲ್ಲಿ ಬಂದು ಮಾತಾಡ್ತಾ ಇರ್ತಾರೆ. ನಮ್ಮ ಅಂಗಡಿಗೆ ನಿಮ್ಮಮ್ಮನ ಹೆಸರಿಟ್ಟರೆ ಹೇಗೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನುಜ, ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀವಿ, ಯಾವುದಾದ್ರೂ ಲೆಕ್ಕಿ ಹೆಸರಿಡಬೇಕು, ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು. ಅಷ್ಟರಲ್ಲಿ ಅದನ್ನೆಲ್ಲ ಸೂರ್ಯ ಕೇಳಿಸ್ಕೊಂಡು ಬಾಗಿಲು ತೆಗೆದು ಒಳಗೆ ಬರ್ತಾನೆ. ಅಲ್ಲಿಗೆ ಮುಗಿಯುತ್ತೆ. ಮುಂದಿನ.